Hi friends, welcome to my channel. ಈ ದಿನ ನಾನು ದೇಹಕ್ಕೆ ಬೇಕಾದಂಥ ಒಂದು ಒಳ್ಳೆ ಉಪಯುಕ್ತವಾದ ನರಳೆ ಕುಡಿದ ಚಟ್ನಿ ಮಾಡ್ತೀನಿ. ನರಳೆ ಕುಡಿ ಕಾಲು ನೋವು, ಕೀಲು ನೋವು, ಮತ್ತು ಈ ಬೆನ್ನು ಹುರಿ ನೋವು, ಮೊಳಕಾಲು ನೋವು, ಸೊಂಟದ ನೋವು ಎಲ್ಲಕ್ಕೂ ಕೂಡ ಅನುಕೂಲ. ಮುರಿದ ಮೂಳೆಗಳನ್ನು ಕೂಡ ಇದು ಗಿಡ ಸೇರಿಸುತ್ತೆ. ಇದು ಚಟ್ನಿ ಮಾಡೋದ್ರಿಂದ ಒಳ್ಳೆಯ ದೋಸೆಗೆ ಮತ್ತು ರೊಟ್ಟಿಗೆ ಎಲ್ಲ ತಿನ್ಬೋದು. ಕೆಲವರು ಅನ್ನದಲ್ಲೂ ತಿನ್ಬೋದು, ಅನ್ನಕ್ಕೆ ನೆಂಚ್ಕೊಂಡು. ಇದಕ್ಕೆ ನಾನು ಇದನ್ನು ಫಸ್ಟು ಬಿಡಿಸ್ಬೇಕಾದ್ರೆ ಫಸ್ಟು ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೋಬೇಕು ಫ್ರೆಂಡ್ಸ್. ಏನಕ್ಕಂದರೆ ಇದು ಸ್ವಲ್ಪ ಕೈನ ಕೆರೆತ ಬರುತ್ತೆ, ನವೆ ಬರುತ್ತೆ. ಅದರಿಂದ ನವೆ ಬರೋದ್ರಿಂದ ನಾವು ಆದಷ್ಟು ಒಂದು ಇದು ಮಾಡ್ಕೋಬೇಕಾಗುತ್ತೆ. ಕೈಗೆ ಎಣ್ಣೆ ಸವರ್ಕೊಂಡು ಈ ಥರ ಮೇಲೆ ಕಟ್ ಮಾಡ್ಕೊಂಡು ಒಂದೊಂದು ಗಿಣ್ಗೂ ಕೂಡ ಕಟ್ ಮಾಡ್ಕೊಂಡು ಅದನ್ನು ನಾವು ಈ ರೀತಿ ಬಿಡಿಸ್ಕೊಂಡ್ರೆ ನಾಲ್ಕು ಕಡೆಯೂ ನಾಲ್ಕು ನಾರು ಬರುತ್ತೆ. ಎಳೆದನ್ನ ನೋಡಿ ನಾವು ಬಿಡ್ಸ್ಕೊಬರ್ಬೇಕು. ಇದನ್ನು ನಾನು ಸುಮಾರು ಸಲ ಕೆಲವ್ರು ಮಾಡೋದು ನೋಡಿದೆ, ಬಟ್ ನಾನು ಮಾಡಿರಲಿಲ್ಲ. ಇದೇ ಫಸ್ಟ್ ಸಲ ಮಾಡಿದ್ದೀನಿ. ಮತ್ತು ಈ ಮುಂದೆನೂ ಕೂಡ ಮುಂದೆ ಮಾಡಿಕೊಂಡು ಇದನ್ನು ತಿನ್ನಬೇಕು ಅಂತ ನಾನು ಕಾಲು ನೋವಿಗೆ ಸ್ವಲ್ಪ ಅಂದ್ಕೊಂಡಿದ್ದೀನಿ. ಮತ್ತು ಇದು ನೋಡಿ ಈ ಥರ ಬಿಡಿಸ್ಕೋಬೇಕು. ನಾರೆಲ್ಲ ಸುತ್ತ ನಾಲ್ಕು ಕಡೆಯೂ ಕೂಡ ನಾರು ಬರ್ತದೆ. ಸ್ವಲ್ಪ ಎಣ್ಣೆನ ಕೈಗೆ ಸವರ್ಕೊಂಡ್ರೆ ಬೆಟರು. ಯಾಕೆಂದರೆ ಸ್ವಲ್ಪ 1 ಅವರ್ 2 ನೋಡಿ ಎಲ್ಲ ಬಿಡಿಸ್ಕೊಂಡಿದ್ದೀನಿ ಈ ಥರ. 1 ಅವರ್ 2 ಅವರ್ ಸ್ವಲ್ಪ ಸಣ್ಣ ಮೀಡಿಯಮಾಗಿ ಕೈ ನವೆ ಬರುತ್ತೆ, ಅಷ್ಟೇನೇನು ಆಗಲ್ಲ. ನೋಡಿ ಈ ಥರ ನಾರು ಬರುತ್ತೆ ನಾಲ್ಕು ಕಡೆನೂ. ಅದಕ್ಕೆ ಒಂದು ಇದಕ್ಕೆ ಗಿಣ್ಣು ಬರ್ತಾ ಗಿಣ್ಣಲ್ಲಿ ನಾಲ್ಕು ಕಡೆಯೂ ಬರುತ್ತೆ. ಈ ಚಟ್ನಿ ಬೇಕಾದಂತೂ ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ನಿಂಬೆ, ಕರಿಬೇವು ಸೊಪ್ಪು, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಹುಣಸೆಹಣ್ಣು, ಉಪ್ಪು ಎಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ಧನಿಯಾ ತೊಗೋಬೇಕಾಯ್ತು ಹುರ್ಕೊಳ್ಳೋದಕ್ಕೆ, ಧನಿಯಾ ಇಲ್ಲ ಅಂತ ಪೌಡ್ರನ್ನ ಸ್ವಲ್ಪ ಹಾಕೊಂಡಿದ್ದೀನಿ. ಹಾಗಾಗಿ ಇವೆಲ್ಲನೂ ಸೇರಿಸಿ ಒಂದೊಳ್ಳೆ ಚಟ್ನಿ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಬಾಣಲಿ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ, ಸ್ಟವ್ ಮೇಲೆ ಗ್ಯಾಸ್ ಎಣ್ಣೆ ಹಾಕಿದ್ದೀನಿ ಬಾಣಲಿಗೆ. ನೋಡಿ ಇವಾಗ ಅವೆಲ್ಲನೂ ಹಾಕೊಂಡು ಹುರ್ಕೊಳ್ಳೋಣ. ಸ್ವಲ್ಪ ಫ್ರೈ ಆಗಬೇಕದು ಫ್ರೆಂಡ್ಸ್. ನಾನು ಇದೇ ರೀತಿ ಎಲ್ಲ ವೀಡಿಯೋಗಳನ್ನು ತಮಗೆ ನಾನು ಅಪ್ಲೋಡ್ ಮಾಡಬೇಕಂದ್ರೆ ತಮ್ಮ ಸಹಕಾರ ಬೇಕು. ಆದ್ದರಿಂದ ನೀವುಗಳು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನೆಲ್ಲ ವೀಡಿಯೋಗಳನ್ನು ನೋಡಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಇವಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಹುರಿಬೇಕು. ಇದನ್ನು ಹುರಿದ್ರೆ ಅದು ತಿನ್ನುವಾಗ ಏನು ನಮಗೆ ಸ್ವಲ್ಪ ಕೆರೆತ ಏನು ಬರಲ್ಲ. ಬಟ್ ಕೈ ಬಿಡಿಸುವಾಗ ಸಿಪ್ಪೆ ಇರುತ್ತಲ್ಲ ಮೇಲೆ, ಆ ತಿರುಳಲ್ಲೇನು ಇರಲ್ಲ, ಬಟ್ ಸಿಪ್ಪೆಲಿರುತ್ತೆ. ಹಾಗಾಗಿ ಸ್ವಲ್ಪ ಅದನ್ನು ಕೈಗೆ ಎಣ್ಣೆ ಹಚ್ಕೊಂಡ್ರಾಯ್ತು. ಈಗ ಫ್ರೈ ಮಾಡ್ತಾಯಿದ್ದೀನಿ. ಇದನ್ನು ಮಂಗರವಳ್ಳಿ ಅಂತ ಹೆಸರು, ಇನ್ನೊಂದು ಹೆಸ್ರಲ್ಲಿ ಕರೀತಾರೆ. ಮತ್ತು ಈ ಮೂಳೆ ಮುರಿದಾಗ ಬೇಗ ಕೂಡ್ಕೊಳ್ಳೋದಕ್ಕೆ ಇದು ಮನೆಮದ್ದು ಅಂತ ಹೇಳ್ತಾರೆ. ಆದ್ದರಿಂದ ನಾವು ಆದಷ್ಟು ಇದನ್ನು ಮಾಡ್ಕೊಂಡು ತಿನ್ನಬೇಕು.
ನೋಡಿ, ಇದು ಇವತ್ತು ನಾನು ನಿನ್ನೆಯಿಂದ ಮಾಡೋಂಥ ಆಯುರ್ವೇದದ ಮೆಡಿಷನ್ ಅಲ್ಲ ಫ್ರೆಂಡ್ಸ್, ಇದು ನಮ್ಮ ಹಿಂದೆ ಪೂರ್ವಿಕರೆಲ್ಲ ಮಾಡಿರೋಂಥ ಇದು. ನೋಡಿ, ಈಗ ಫ್ರೈ ಮಾಡಿ ಇಟ್ಟಿದ್ದೀನಿ. ಈಗ ಫ್ರೈ ಮಾಡಿ ಇಟ್ಟುಕೊಂಡು ಅದಕ್ಕೇ ಈಗ ಕರಿಬೇವು ಸೊಪ್ಪು ಮತ್ತು ಸ್ವಲ್ಪ ಹುಣಸೆಹಣ್ಣು, ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ 4 ತೊಗೊಂಡಿದ್ದೀನಿ. ಎಲ್ಲನೂ ಸೇರಿಸ್ಕೊಂಡು ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲನೂ ಫ್ರೈ ಮಾಡ್ಕೋಬೇಕು. ನೋಡಿ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಇದನ್ನು ಚಿಕ್ಕದ್ರಲ್ಲಿ ಫ್ರೆಂಡ್ಸ್ ನಮ್ಮ ಮನೇಲೂ ಇತ್ತು, ಬಟ್ ನಾವು ಅವಾಗೆಲ್ಲ ಯೂಸ್ ಮಾಡೋದು ಗೊತ್ತಿರಲಿಲ್ಲ. ಹಳ್ಳೀಲಿ ಶೋ ಗಿಡ ಅಂದ್ಕೊಂಡಿದ್ವಿ ನಾವು. ಬಟ್ ಈ ಇತ್ತೀಚೆಗೆ ನಮಗೆ ಗೊತ್ತಾದಮೇಲೆ ನಾವು ಸ್ವಲ್ಪ ಅದನ್ನು ನಾವು ಸೇರಿಸ್ಕೊಂಡು ಎಲ್ಲನೂ ಯೂಸ್ ಮಾಡಬೇಕಂತ ಅನ್ನಿಸ್ತು. ಇದು ಮಂಡಿ ನೋವು, ಬೆನ್ನು ನೋವು, ಬೆನ್ನು ಉರಿ ನೋವಿಗೆ ಮತ್ತು ಮೂಳೆ ಮುರಿದಾಗ ಕೂತ್ಕೊಳ್ಳೋದಕ್ಕೆ ಎಲ್ಲ ಒಳ್ಳೆಯದು. ಜಿಂಗರವಳ್ಳಿ, ಮಂಗರವಳ್ಳಿ ಹೀಗೆಲ್ಲ ಹೆಸರಲ್ಲಿ ಕರೀತಾರೆ ಇದನ್ನು. ನಮ್ಮ ಕಡೆಲ್ಲ ನರಳೆ, ಮೈಸೂರು ಭಾಗದಲ್ಲೆಲ್ಲ ನರಳೆ ಕುಡಿ ಅಂತ ಹೇಳ್ತೀವಿ, ಉತ್ತರ ಕರ್ನಾಟಕದಲ್ಲೆಲ್ಲ ಮಂಗರವಳ್ಳಿ ಅಂತ ಕರೀತಾರೆ. ನೋಡಿ, ಈಗ ಅದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ಅದನ್ನು ಸ್ವಲ್ಪ ಇದು ಬಾಡಿಸ್ಕೊಂಡು ಆಮೇಲೆ ಚಟ್ನಿ ಮಾಡ್ಕೊಂಡ್ರಾಯ್ತು. ನೋಡಿ ಫ್ರೆಂಡ್ಸ್, ಈಗೆಲ್ಲ ಫ್ರೈ ಮಾಡಿ ಇಟ್ಟಿದ್ದೀನಿ.
ಕೊತ್ತಂಬರಿ ಸೊಪ್ಪು,
ಸ್ವಲ್ಪ ತಣ್ಣಗಾಗಬೇಕು, ಆಮೇಲೆ ಅದನ್ನು ಚಟ್ನಿ ಮಾಡ್ಕೊಳ್ಳೋಣ.
ಒಣಮೆಣಸಿನ್ಕಾಯಿ, ಪಲಾವ್ ಎಲೆ, ಸ್ವಲ್ಪ ಹುಣಸೆಹಣ್ಣು ನೆನೆಸ್ಕೊಂಡಿದ್ದೀನಿ. ನೆನೆಸಿದ ಹುಣಸೆಹಣ್ಣು, ಸಾಸಿವೆ, ಜೀರಿಗೆ
ಇದನ್ನು ತಿನ್ನೋದ್ರಿಂದ ಮೂಳೆಗಳು ಸದೃಢ ಆಗ್ತವೆ, ಬೆನ್ನು ನೋವು, ಕೀಲು ನೋವಿಗೆ ಎಲ್ಲ ಸಂಜೀವಿನಿ ಇದು.
ಹಾಕಿದ್ದೀನಿ. ಸೇರಿಸ್ಕೊಂಡು ಎಲ್ಲದನ್ನು ಕೂಡ ತಿರುಳ್ಕೊಂಡಿದ್ದೀನಿ.
ಅದರಿಂದ ಆದಷ್ಟು ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ.
ಸ್ವಲ್ಪ ಬಾಡಿಸ್ಕೊಳ್ಳೋಣ.
ಎಲ್ಲರೂ ಕೂಡ ಇದನ್ನು ಯೂಸ್ ಮಾಡಿ.
ಫುಲ್ ಚೆನ್ನಾಗಿ ಸ್ವಲ್ಪ ಜೊತೆಲಿ ಬಾಡಿಸ್ಕೊಳ್ಳೋಣ.
ಎಲುಬುಗಳು ಕೂಡ ಮುರಿದಿರೋ ಎಲುಬುಗಳು ಕೂಡ ಸೇರ್ಕೊಳ್ಳುತ್ತೆ. ಕ್ಯಾಲ್ಶಿಯಂ ಅತಿ ಹೆಚ್ಚು ಇದೆ ಅಂತ ಇದರಲ್ಲಿ.
ಒಣಮೆಣಸಿನ್ಕಾಯಿ ಒಗ್ಗರಣೆಗಷ್ಟೇ, ಪುಳಿಯೋಗರೆ ಸ್ವಲ್ಪ ಹಾಗಾಗಿ ಕೂಡ ಸ್ವಲ್ಪ ಬಿಡ್ತಾ ಇದ್ದೀನಿ ಹುಣಸೆಹಣ್ಣು.
ಆದ್ದರಿಂದ 3 ವಾರದಲ್ಲಿ ಎಲ್ಲ ಮಂಗಮಾಯ ಆಗುತ್ತೆ. ನೋಡಿ, ಈಗ ರುಬ್ಬಿ ಇಟ್ಟಿದ್ದೀನಿ, ರುಬ್ಕೊಂಡಿದ್ದೀನಿ ಎಲ್ಲನೂ. ಇದನ್ನು ಒಂದು ಸರ್ವರ್ ಬೌಲ್ಗೆ ಸರ್ವ್ ಮಾಡ್ಕೊಂಡ್ರಾಯ್ತು.
ನಾವು ಜಾಸ್ತಿ ಜಾಸ್ತಿ ಹುಣಸೆಹಣ್ಣು ಜಾಸ್ತಿ ಯೂಸ್ ಮಾಡೋದು.
ಒಂದು ಬೌಲ್ಗೆ ಸರ್ವ್ ಮಾಡಿಕೊಂಡು ಈಗ ನೋಡಿ ಒಗ್ಗರಣೆ ಮಾಡ್ಕೊಳ್ಳೋಣ. ಮತ್ತೆ ಈಗ ಸ್ವಲ್ಪ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಆಯುರ್ವೇದ ಈಗ ಜೀರಿಗೆ ಹಾಕಿದ್ದೀನಿ, ಅದು ಸಾಸಿವೆ ಹಾಕಿದ್ದೀನಿ. ಈಗ ಸ್ವಲ್ಪ ಕಡಲೆಬೇಳೆ, ಜೀರಿಗೆ ಹಾಕಿಲ್ಲ ಫ್ರೆಂಡ್ಸ್, ಮೊದಲೇ ಹಾಕೊಂಡಿದ್ದೀನಿ ನಾನು. ಸ್ವಲ್ಪ ಉದ್ದಿನಬೇಳೆ ಎಲ್ಲನ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನಾನು ಇದೇ ರೀತಿ ಎಲ್ಲ ವೀಡಿಯೋಗಳನ್ನು ತಮಗೆ ಅಪ್ಲೋಡ್ ಮಾಡಬೇಕಂದ್ರೆ ತಾವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಶೇರ್ ಮಾಡಿ ಫ್ರೆಂಡ್ಸ್. ಈಗ ಕರಿಬೇವು ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಅದನ್ನು ಇವಾಗ ಒಂದು ಇದಕ್ಕೆ ಫ್ರೈ ಮಾಡಿಕೊಂಡು ಒಂದು ಬೌಲ್ಗೆ ಇದನ್ನು ಚಟ್ನಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ಹಾಕೊಂಡ್ರಾಯ್ತು ಒಗ್ಗರಣೆನ. ತುಂಬ ಚೆನ್ನಾಗೈತೆ ಫ್ರೆಂಡ್ಸ್. ಇದನ್ನು ನಾನು ನಿನ್ನೆ ತಾನೇ ಮಾಡಿದ್ದೀನಿ. ಇದನ್ನು ಮಾಡಿಬಿಟ್ಟೆ ನಾನು ತಮಗೆ ಇದನ್ನು ವೀಡಿಯೋ ಅಪ್ಲೋಡ್ ಮಾಡಿದ್ದು. ತುಂಬ ಚೆನ್ನಾಗಿದೆ ನೋಡಿ ಒಂದ್ಸಲ. ಸ್ವಲ್ಪ ಹುಣಸೆಹಣ್ಣು ಸೇರಿಸೋದ್ರಿಂದ ಸ್ವಲ್ಪ ಲೈಟಾಗಿ ಹುಳಿ ಥರ ಬರುತ್ತೆ, ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್.
ಇವಾಗ ಅದನ್ನು ಒಗ್ಗರಣೆ ಹಾಕ್ಕೊಂಡು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಅದರಿಂದ ನೀವೇ ಈ ಥರ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್. ಆಯುರ್ವೇದದೆಲ್ಲ ಒಳ್ಳೆಯದೇ. ನಮ್ಮ ಹಿರೀಕರೆಲ್ಲ ಮಾಡಿರೋದು, ಹಿರಿಯವರೆಲ್ಲ ಒಳ್ಳೆಯದೇ ಮಾಡಿದ್ದಾರೆ. ನಮ್ಗೆ ಗೊತ್ತಾಗಲ್ಲ ಅಷ್ಟೇ ನೋಡೋಕ್ಕೆಲ್ಲ. ಈಗಿನ ಫುಡ್ಡು ಸ್ಟೈಲಲ್ಲಿ ನಾವು ಅದು ಇದು ತಿಂತೀವಿ. ಅದರಿಂದ ಈ ಥರ ಮಾಡ್ಕೊಂಡು ತಿನ್ನಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ, ಒಳ್ಳೆ ಕಲರ್ಫುಲ್ಲಾಗಿ ಕಾಣ್ತಾಯಿದೆ ನೋಡಿ. ಇದನ್ನು ರೊಟ್ಟಿ ಅನ್ನಕ್ಕೆಲ್ಲ ತಿನ್ಬೋದು. Thank you friends, help ಮಾಡಿ, ಸಪೋರ್ಟ್ ಮಾಡಿ. Thank you very much friends.